ನಾಯಿಯ ವಿಚಾರವಾಗಿ ಮಹಿಳೆ ಮತ್ತು ರಿಕ್ಷಾ ಚಾಲಕನ ನಡುವೆ ಮಾತಿನ ಚಕಮಕಿ ನಡೆದ ಘಟನೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ರಸ್ತೆಯಲ್ಲಿ ನಾಯಿಯನ್ನ ತಂದ ವಿಚಾರದಲ್ಲಿ ರಿಕ್ಷಾ ಚಾಲಕ ಮಾತನಾಡಿದ್ದು, ಎರಡು ನಾಯಿಯ ಹಗ್ಗ ಉದ್ದವಾಗಿ ಇದ್ದುದನ್ನ ರಿಕ್ಷಾ ಚಾಲಕ ಪ್ರಶ್ನಿಸಿದ್ದಾರೆ. ರಸ್ತೆಯಲ್ಲಿ ಇಷ್ಟು ಉದ್ದದ ಹಗ್ಗದಲ್ಲಿ ನಾಯಿಯನ್ನ ತರುವುದು ಸರಿಯಲ್ಲ, ಮಕ್ಕಳೆಲ್ಲ ಈ ದಾರಿಯಲ್ಲಿ ಹೋಗ್ತಾರೆ, ಹಾಗಿರುವಾಗ ಅಪಾಯವಾಗುತ್ತೆ ಎಂದು ರಿಕ್ಷಾ ಚಾಲಕ ಹೇಳುವ ಮಾತು ಈ ವಿಡಿಯೋದಲ್ಲಿದೆ. ಹಾಗೇನೆ ಇದಕ್ಕೆ ಮಹಿಳೆ ಪ್ರತಿಕ್ರಿಯೆ ನೀಡಿ ರಿಕ್ಷಾದ ಲೈಸೆನ್ಸ್ ಕ್ಯಾನ್ಸಲ್ ಮಾಡುತ್ತೇನೆ ಎಂದು ಆವಾಜ್ ಹಾಕಿದ್ದಾರೆ. ಬಳಿಕ ರಿಕ್ಷಾ ಚಾಲಕನ ಫೋಟೋವನ್ನ ತೆಗೆದಿದ್ದಾರೆ. ಇನ್ನು ಈ ಘಟನೆ ನಡೆದ ಸ್ಥಳ ಗೊತ್ತಾಗಿಲ್ಲ. ಆದರೆ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್ ಆಗಿದೆ. ಇನ್ನಷ್ಟೇ ಹೆಚ್ಚಿನ ಮಾಹಿತಿ ಲಭ್ಯವಾಗಬೇಕಷ್ಟೇ.
ಹೋಗು, ನೀವು ಹೇಳೋದು ಬೇಡ, ನೀವು ಹೇಳೋದು ಬೇಡ, ಹೋಗು ಅಂತ ಆಯ್ತಾ?
ಆಯ್ತಾ? ಹಾ ಸರಿ, ಹೇಳು. ಹಾ ಮಾಡು.
ಹಾಂ, ಹೋಗಿ. ನೀವು ಇಷ್ಟು ಉದ್ದ ನಾಯಿಯದು ಹಗ್ಗ ಹಿಡ್ಕೊಂಡು ರೋಡಲ್ಲಿ ಇದು ಮಾಡೋದಲ್ಲ ಆಯ್ತಾ?
ಹಾ ಮಾಡು ಮಾಡು.
ಹಾಂ, ಮಾಡ್ತೇನೆ.
ಹಾ ಮೊಬೈಲ್ ಉಂಟಾ ಇವನದು? ನಂಬರ್ ತಗೋ.
ಎಷ್ಟು ಎಷ್ಟು ಉದ್ದ ಉಂಟು ಹಗ್ಗ? ಎಷ್ಟು ಉದ್ದ ಉಂಟು ರೀ ನಾಯದ್ದು?
ಮೊಬೈಲ್
ಎಷ್ಟು ಉದ್ದ ಉಂಟು ಹಗ್ಗದ ನಾಯದ್ದು? ಇಷ್ಟು ಉದ್ದ ಹಿಡ್ಕೊಳ್ತಾರೆ ಯಾರದ್ದು ನಾಯಿ ಹಗ್ಗ?
ಫೋಟೋ ತಗೋ. ಸಟ್ಟು ಫೋಟೋ ತಗೊಳ್ಳಿ.
ಹೌದಾ? ತಗೊಳ್ಳಿರಿ ಫೋಟೋ. ನೀವು ನಾಯದ್ದು ಎರಡು ಕಾಟ್ನಾಯಿ ಹಿಡ್ಕೊಂಡು ಉದ್ದ ಹಿಡ್ಕೊಂಡು ಎಂತ ನಿಮ್ಮದು?
ಏ ನೀವು ಹೋಗೋ, ನಿಮ್ದು ರಿಕ್ಷಾ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀನಿ, ನಿಮ್ಗೆ ಗೊತ್ತಿಲ್ಲ ಆಯ್ತಾ?
ಹಾಂ, ಓ ಭಾಳ ಕ್ಯಾನ್ಸಲ್ ಮಾಡಿ ನೀವು ಆಯಿತಾ?
ಚಲೋ ಚಲೋ, ಸೀದಾ ಹೋಗೋ ಆಯ್ತಾ?
ನೀವು ಜಾಸ್ತಿ ಮಾತಾಡೋದು ಬೇಡ ಆಯಿತಾ?
ಕೆಲಸ
ಫಸ್ಟಿಗೆ ನಾಯದ ಹಗ್ಗ ಸಣ್ಣದು ಹಿಡ್ಕೊಳ್ಳಿ ಆಯಿತಾ?
ಹೋಗೋ ಮುಂದೆ.
ಮತ್ತೆ ಮಾತಾಡಿ, ಗೊತ್ತಾಯ್ತಲ್ಲ? ನೀವು ಉದ್ದದ್ದು ಹಿಡ್ಕೊಂಡು ಬಂದು ಇಲ್ಲಿ ಶಾಲೆ ಮಕ್ಕಳಿಗೆ ಹೋಗುವಾಗ ನಿಮಗೆ ಉದ್ದದಿಂದ ಇದು ನಾಯಿ.
ಇಲ್ಲಿ ಈ ಹೈವೇ ಇಲ್ಲ ನಿಮ್ಗೆ.
ಮತ್ತೆ ಎಲ್ಲಿಗೆ?
ಅಜ್ಜನದು ರೋಡ, ಅಜ್ಜನ ರೋಡ ಇದು.
ಯಾವುದು ಇಷ್ಟುದ್ದ ಯಾರು ಹಿಡ್ಕೊಳ್ತಾರೆ ನಾಯಿ ಹಗ್ಗ?
ನೀವು ಯಾರು ನಮ್ಗೆ ಹೇಳುದು?
ನೀವು ಯಾರ್ರಿ ನಮ್ಗೆ ಹೇಳಲಿಕ್ಕೆ?
ನೀವು ಸ್ಪೀಡಲ್ಲಿ ಬರ್ತೀರಿ, ನೀವು ಸ್ಪೀಡಲ್ಲಿ ಹಾ ಸ್ಪೀಡಲ್ಲಿ, ನೀವು ಸ್ಪೀಡಲ್ಲಿ ಯಾಕೆ ಬರ್ತೀರಿ?
ನೀವು ಯಾರ್ರಿ ಹೇಳಿ ನಮಗೆ? ನಮಗೆ ಗೊತ್ತುಂಟ್ರಿ. ನೀವು ಯಾರು ಹೇಳಲಿಕ್ಕೆ? ನೀವು ಯಾರ್ರಿ ಸ್ಪೀಡ್ ಅಂತ ಬರೋದು? ನೀವು ಯಾರ್ರಿ?
ಇದು ಹೈವೇ ಇಲ್ಲ.
ನಿಮಗೆ ಉದ್ದದ್ದು ಹಿಡ್ಕೊಳ್ಳಿಕ್ಕೆ ಯಾರು ಹೇಳಿಲ್ಲ.
ಸೀದಾ ಹೋಗಿ ಪೊಲೀಸ್ ಕಂಪ್ಲೇಂಟ್ ಮಾಡ್ತೇನೆ ನಾನು.
ನೀವು ಮಾಡಿರಿ, ಹೋಗಿ ಕಂಪ್ಲೇಂಟ್ ಮಾಡಿರಿ, ಹೋಗ್ರಿ. ನೀವು ಕಂಪ್ಲೇಂಟ್ ಮಾಡಿದ್ರೇನು? ನೀವು ಉದ್ದ ನಾಯಿ ಹಿಡ್ಕೊಳ್ಬೋದಾ ನೀವು?
ನೋಡು ಇವನಿಗೆ ಬೇಡ ಬೇಡ,
ಏತುದ್ದ ಯಾರು ಬಸಮಿನಿ?
ಇಲ್ಲಿ ಒಂದು ನಿಮಿಷ.
ನಾನು ಕಂಪ್ಲೇಂಟ್ ಮಾಡ್ತೇನೆ.
ಅದು ಏತುದ್ದ ಬಸಮಿನಿ ನಾಯಿ ಯಾತುದ್ದ ಯಾರ ಬಲ್ ಬಸಮೇರ?
ಸರಿ, ಹೌದು, ಇಲ್ಲಿ ಕೇಳಿ.
ಹಾಂ, ಇತ್ತ ನಾಯಿ ಪತ್ತನದವೇನು ಪತ್ತರ ಪತ್ತನದಿದ್ದೆ ಆವೆ ಬರ್ತದೆ ಜೋಕುಲು ನಾನು ಏನು ಅಲ್ಬೇರ್ ಮೇರೆ.
ಅಲ್ಲ ಸರಿ, ಜಗಳ ಬೇಡ ಸುಮ್ಮನೆ.
ಈ ತುದ್ದ ಎಲ್ಲ ಹೊಸಂಬೇರಾ?
ಅಲ್ಲ ಹಿಡಿಯುವ ಅಲ್ಲ, ನೀವು ಅಲ್ಲ, ಅವರು ಎಳಿತಾ ಇದ್ರು.
ಈ ತುದ್ದ ಎಲ್ಲ ಹೊಸಂಬೇರಾ?
ಹೌದು ಸರಿ, ಇಲ್ಲಿ ಕೇಳಿ, ಎಳಿತಾ ಇದ್ರು.
ಹಾಂ, ಅಲ್ಲ ಇಷ್ಟುದ್ದ ನೀವು ಹೇಳಿ, ಈಗ ಒಂದು ನಾಯಿ ಸಾಕುವವರಲ್ಲ, ಇಷ್ಟುದ್ದ ನಾಯಿ ಹಗ್ಗ ಹಿಡ್ಕೊಳ್ತಾರಾ?
ಹೌದು ಸರಿ, ಎಳಿತಾ ಇದ್ರು. ಅಷ್ಟೊತ್ತಿಗೆ ನಿಮ್ಮ ರಿಕ್ಷಾ ಬಂತಲ್ವಾ?
ಹಾಂ, ಅಲ್ಲ ಇಷ್ಟು ಹಗ್ಗ, ಓಯ್ ಹಗ್ಗ ಶಾರ್ಟ್ ಹಿಡ್ಕೊಳ್ಬೇಕು ಆಯ್ತಾ?
ಇವನು ಫಸ್ಟ್ ಟೈಮ್ ಬರುದಿಲ್ಲ ಇಲ್ಲಿ ಒಂದು ಸ್ಪೀಡಲ್ಲಿ.
ಹಗ್ಗ ಶಾರ್ಟ್ ಹಿಡ್ಕೊಳ್ಬೇಕು ನಾಯಿ ಅದೇ ಯಾವತ್ತು. ಇಷ್ಟು ಲಾಂಗ್ ಹಿಡ್ಕೊಳ್ಳೋದಲ್ಲ ಇವ್ರು ನಾಯಿ.
ನಾನು ಎಷ್ಟು ಹಗ್ಗ ತಗೊಳ್ತೀನಿ, ನೀವು ನಮ್ಗೆ.
ನೀವು ನಾಯಿ ಸಾಕು ಸರಿ, ನಿಮ್ಮ ಮನೆಯಲ್ಲಿ ಸಾಕಿ ಹಾಗೆ ಉದ್ದ ಮಾಡಿ ಹಿಡ್ಕೊಳ್ಳಿ ಆಯ್ತಾ? ರೋಡಲ್ಲೆಲ್ಲ ಇಲ್ಲಿ ಮಕ್ಕಳನ್ನ ಈಗ ಒಂದು ಮಗುವನ್ನು ಹಿಡಿತು, ಇವ್ರು ಎಂತ ಮಾಡ್ತಾರೆ ಅವಾಗ? ಇವ್ರು ಎಂತ ಮಾಡ್ತಾರೆ ಅವಾಗ?